ಒಟ್ಟು PSC 24 ಇದೆ ಹೊಸದು.
ಖಾಲಿ ಹುದ್ದೆ ಭರ್ತಿಗೆ deadline ಏನಾದ್ರು ಇಟ್ಟಿದ್ದೀರಾ?
31 ಸಮುದಾಯ ಭವನ,
ಹಂತ ಹಂತ ಅಂದ್ರೆ ಏನಿದೆ?
We are just
ಸಮುದಾಯ ಭರವಸೆ
9 ತಾಲೂಕು ಆಸ್ಪತ್ರೆಗಳು,
ಅಂತ ಲುಕ್ ಔಟ್ ಮಾಡ್ತಾ ಇದೀವಿ. ಅದಕ್ಕೆಲ್ಲ
ಡೆಡ್ಲೈನ್ ಏನಿದೆ?
ಎರಡು ತಾಲೂಕು ಆಸ್ಪತ್ರೆ
ಡೆಡ್ಲೈನ್ ಇದೆ. ಡೆಡ್ಲೈನ್
2 ಮೇಲ್ದರ್ಜೆಗೆ
ಮೇಲ್ದರ್ಜೆ, ಎರಡು ಜಿಲ್ಲಾ ಆಸ್ಪತ್ರೆ, ತಾಲೂಕಿನಿಂದ ಜಿಲ್ಲಾ ಆಸ್ಪತ್ರೆ ಎರಡು
2016ರಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಡಿಸಿಷನ್ ಮಾಡಿದ್ರು ಅವರು, ನಾವು 2015ರಲ್ಲಿ ಪೂರ್ತಿ ಮಾಡ್ತೀವಿ ಅಂತ ಹೇಳಿ ಖಾಲಿ ಹುದ್ದೆಗಳ ಬಗ್ಗೆ.
ಯಾವುದು ಏನ
ಖಾಲಿ ಹುದ್ದೆ.
ಸೊ 10 ವರ್ಷ ಆಯಿತು, 10 ವರ್ಷ ಆಯಿತು, ಡೆಡ್ಲೈನ್ ಬೇಕಂತಾರಲ್ಲ ಸರ್ ಪ್ರೇಮ್ ಸರ್.
ಮಾಡ್ತೀವಿ ಅಂತ ಹೇಳಿದ್ವಲ್ಲ. ಅಲ್ಲ, ಸರ್ಕಾರದ ಅವಧಿ ಒಳಗನೆ ಮಾಡ್ತೀವಿ ಅಂತ ಹೇಳಿದ್ವಿ.
ಇಲ್ಲ, ತಮ್ಗೆ ಗೊತ್ತಿರೋ ಹಾಗೆ
ನೋಡಪ್ಪ, ಒಂದು ತಿಳ್ಕೊಳ್ಳಿ, ನಮ್ಮ ಕಡೆ ಕೆಲಸ ತಗೋಬೇಕಾದ್ರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಹೋಗ್ಬೇಕು, ನಿಮ್ಮ ಕಡೆ ಅಪಾಯಿಂಟ್ಮೆಂಟ್ ತಗೋಬೇಕಾದ್ರೆ ಎಂಟೈರ್ ಸರ್ಕಾರ ಅನುಮತಿಯನ್ನ ಕೊಟ್ಟಿದೆ.
ಅಲ್ಲ ಸರ್, ಅವಧಿ ಎಲ್ಲ ಡೆಡ್ಲೈನ್ ಏನಂತ?
ಅದ್ರ ಮೇಲೆ ಈಗಾಗಲೇ ಕೆಲಸ ನಡೀತಾ ಇದೆ. ಕೆಲವು PSCಗಳದ್ದು, KPSCದೆಲ್ಲ ಸ್ವಲ್ಪ ತಾಂತ್ರಿಕವಾದಂಥ ಕೆಲವು ವಿಚಾರಗಳಿತ್ತು.
ಇದು ಅನೌನ್ಸ್ ಮಾಡೋದು ಈಗ
30ನೇ ತಾರೀಕು.
ಇವನ್ನೆಲ್ಲ ಕೂಡ
30ನೇ ತಾರೀಕು
ಏನಪ್ಪ 30ನೇ ತಾರೀಕು ಮಾಡವ?
ಗಮನದಲ್ಲಿಟ್ಕೊಂಡು ಚೀಫ್ ಸೆಕ್ರೆಟರಿಗೆ ಸಪ್ರೇಟಾಗಿ ಇದ್ರ ಬಗ್ಗೆ ಒಂದು ಮಾಡಿ ಅಂತ ಅಂದ್ಬಿಟ್ಟು ಈಗಾಗಲೇ ಮುಖ್ಯಮಂತ್ರಿಗಳು ಆದೇಶವನ್ನು ಕೊಟ್ಟಿದ್ದಾರೆ.
ಸ್ವಲ್ಪ ಮೋರ್ ಟೈಮ್ ಬೇಕಾಗುತ್ತೆ, ನಾವು ಪ್ಲಾನ್ ಮಾಡಿ ಹೇಳ್ತೀವಿ ನಿಮಗೆ.
ಇದಲ್ಲದೆ ವಿಶೇಷವಾಗಿ ಬಹಳ ವರ್ಷದಿಂದ ನೆನಗುತ್ತಿದ್ದ ಬಿದ್ದಂಥ ಬೀದರ್ನ ಡಿಸ್ಟ್ರಿಕ್ಟ್ ಕಾಂಪ್ಲೆಕ್ಸ್ ಏನಿದೆ, ಇಂಥ ಒಂದು ಭವ್ಯವಾದಂಥ ಕಟ್ಟಡ,
ಇದು ಅನೌನ್ಸ್ ಮಾಡೋದು ಬೇಡ, ನೋಡಿ ಹೇಳ್ತೀವಿ. ಆಮೇಲೆ
ಹಾಗಾದರೆ ದಸರಾ ಆದಮೇಲೆ, ದಸರಾ ಆದಮೇಲೆ
ದಸರಾ ಆದಮೇಲೆ ಮಾಡೋಣ,
1,20,000 ಅಡಿ ಉಳ್ಳದ ಒಂದು ಭವ್ಯವಾದಂಥ ಒಂದು ಅಲ್ಲಿ
ದಸರಾ ಫೋರ್ತ್ ದಸರಾ ಆದಮೇಲೆ ಮಾಡೋಣ. ಬಟ್ ಒಂದಿನ ಜಯದೇವ ಮಾಡಬೇಕಾಗತ್ತೆ ನನಗೆ ಜಯದೇವದ ಒಂದಿನ
ಹೊಸ ಹೆಸರು ಕೊಟ್ಟಿದೆ,
ಅವತ್ತು
ಮಾಡಬೇಕು.
ನ್ಯೂ ನೇಮ್
ಇಟ್ಕೊಳ್ಳೋಣ.
ಯಾವತ್ತು
ಅವತ್ತು ಇನ್ನೊಂದು ದಿನ, ಮುಂದಿನ ದಿನ ಯಾವತ್ತು
ಪ್ರಜಾಸೌಧ.
ಪ್ರಜಾಸೌಧ ಅದು ಅಲ್ಲ ಸರ್,
ಇನ್ನು ಮುಂದಕ್ಕೆ
ಕಂಪ್ಲೀಟ್ ಆಯ್ತದ
ಅವಾಗ ಮಾಡೋಣ.
ಅಲ್ಲ, ಮುಂದಕ್ಕೆ
ಅಷ್ಟೊತ್ತಿಗೆ.
ಪ್ರಜಾಸೌಧ ಎಲ್ಲ
ಆಯ್ತು, ಸ್ವಲ್ಪ ಟೈಮ್
ಎಲ್ಲ ತಾಲೂಕಿನಲ್ಲೂ
ತಾಲೂಕು ಆಡಳಿತ,
ಆಗುತ್ತೆ, ಹಣಕಾಸನ್ನೆಲ್ಲ ರೆಡಿ ಆಗುತ್ತೆ.
ಕೂಡ ಯಾವುದೇ ಮಿನಿ ವಿಧಾನಸೌಧಗಳ ಹೆಸರನ್ನ ಬದಲಾವಣೆ ಮಾಡಿ ಪ್ರಜಾಸೌಧ ಅಂತ ನಾಮಕರಣ ಮಾಡ್ತಾ ಇದ್ದೀವಿ. ಎಲ್ಲ ಕೂಡ ಇನ್ನು ಮುಂದಕ್ಕೆ ಯಾವುದೇ ಮಿನಿ ವಿಧಾನಸೌಧ ಬಿಟ್ಟು ಸಂಕೀರ್ಣಗಳಿಗೆ ಪ್ರಜಾಸೌಧ ಅಂತ ಹೇಳಿ ಮುಖ್ಯಮಂತ್ರಿಗಳು ಹೆಸರನ್ನ ಹೊಸ ತಾಲೂಕುಗಳಿಗೆ ತಾಲೂಕು ಆಡಳಿತವನ್ನು ಕೊಡಲಿಕ್ಕೆ ತೀರ್ಮಾನವನ್ನು.
ಎಲ್ಲ ಹೊಸ ತಾಲೂಕುಗಳಿಗೆ ತಾಲೂಕು ಆಡಳಿತದ ಕಚೇರಿಗಳು.